ನಿನ್ನೆ ಬಿ ಎಲ್ ಆರ್ ವೆಬ್ಸೈಟ್ ಒಂದು ಫೋಟೋನ ರಿವೀಲ್ ಮಾಡಿದೆ ಫ್ರೆಂಡ್ಸ್. ಏನಪ್ಪ ಅಂದರೆ, ಈಗಾಗಲೇ ತುಂಬ ಚರ್ಚೆಯಲ್ಲಿರೋ, ಕುತೂಹಲ ಕೆರಳಿಸ್ತಾ ಇರೋ dharmasthala ಬಂಗ್ಲೆಗುಡ್ಡ ರಹಸ್ಯ. ಅಂದರೆ ಬಂಗ್ಲೆಗುಡ್ಡ ಅಲ್ಲ, ಬಂಗ್ಲೆಗುಡ್ಡದ ಆಪೋಸಿಟ್ ಗುಡ್ಡದ ಅಲ್ಲಿ ಸಿಕ್ಕಿರುವಂಥ ರಾಶಿ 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 ಅಸ್ಥಿಪಂಜರಗಳು. ಎಲ್ಲಿ ಕಾಲಿಟ್ಟರು ಅಸ್ಥಿಪಂಜರಗಳು, ಎಲ್ಲ ನೋಡಿದ್ರು ಅಸ್ಥಿಪಂಜರಗಳು. ನಮಗೆ ಒಂಥರ, ನೀವೆಲ್ಲ ನೋಡೇ ಇರ್ತೀರ, ಇದೇನು ಹೊಸದಾಗಿ ಹೇಳೋವಂಥದ್ದಲ್ಲ. ಈ ವಿಷಯಗಳು ನಿನ್ನೆಯಿಂದನೂ ಬರ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಷಡ್ಯಂತ್ರ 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 ಅಂತ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ರಲ್ಲ ಕೆಲವೊಬ್ಬರು ಚಾನೆಲ್ ಅವರು, ಕೆಲವೊಬ್ಬರು ಯೂಟ್ಯೂಬಲ್ಲಿ ಕೂತ್ಕೊಂಡು ಎಲ್ಲ, ಅವರಿಗಾಗಲೇ ಇದನ್ನೆಲ್ಲ ನೋಡಿ ಯಾಕೋ ಗಪ್ಚುಪ್ಪಾಗ್ಬಿಟ್ಟಿದ್ದಾರೆ. ಅದು ನಾಯಿ ಬಾಲ ಡೊಂಕೆ ಬಿಡಿ, ಅದು ನಿಮಗೂ ಗೊತ್ತು. ಅಷ್ಟು ಸುಲಭಕ್ಕೆ ಏನು ಅವ್ರಿಗೆ ಏನು ಮಾಡಿದ್ರು ಅಲ್ಲಿ ಒಂದು ಏನಾದರೂ ಒಂದು ಅದಕ್ಕೆ ಹೊಸ ಹೊಸ ಹೊಸದು ವಿಚಾರಗಳನ್ನ ತಂದು ಅದಕ್ಕೆ ತೇಪೆ ಹಾಕಿ ಇನ್ನೊಂದು ನ್ಯೂಸ್ ಮಾಡೋದೇ ಅವರ ಕೆಲಸ. ಆದರೂ ಏನೇ ಆಗಲಿ, ರಾಶಿ ಅಸ್ಥಿಪಂಜರಗಳ ರಾಶಿನ ನೋಡಿ ಗಡಗಡ ಅಂತ ಸ್ಟಾರ್ಟ್ ಆಗಿದೆ. Hello friends, welcome back to my YouTube channel. ನಾನು ನಿಮ್ಮ ಸವಿತಾ. ಫ್ರೆಂಡ್ಸ್, ತುಂಬ ಜನರ ಕುತೂಹಲ ಏನು, ತುಂಬ ಜನ ಕುತೂಹಲ ಅನ್ನೋದಕ್ಕಿಂತ ನನಗೂ ಕೂಡ ಆಯಿತಾ, ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನನಗೂ ಕೂಡ ಒಂದು ಕುತೂಹಲ, ಕುತೂಹಲ ಅಂತ ಏನು ಹೆಸರು ಕೊಡೋದು ಏನೋ ನನಗೆ ಗೊತ್ತಾಗ್ತಾ ಇಲ್ಲ, ದ್ವಂದ್ವ ನನಗೇನಪ್ಪ ಅಂತ ಹೇಳಿದ್ರೆ, ಎಲ್ಲರ ತಲೆಯಲ್ಲೂ ಕೂಡ ಅದೇ ಇದೆ, ನನಗೂ ಕೂಡ ಅದೇ ಇದೆ. ಸರ್ಕಾರ ಎಸ್ ಐ ಟಿ ತಂಡದ ಮೇಲೆ ಕಾರ್ಯಾಚರಣೆಗೆ ದಾರಿ ತಪ್ಪಿಸುವಂಥ ಹುನ್ನಾರ ಮಾಡ್ತಾ ಇದೆಯಾ? ಎಸ್ ಐ ಟಿ ತಂಡದ ಕಾರ್ಯಾಚರಣೆನ ದಿಕ್ಕು ತಪ್ಪಿಸ್ತಾ ಇದೆಯಾ? ಕರೆಕ್ಟಾಗಿ ಸಾಥ್ ಕೊಡ್ತಾ ಇಲ್ವಾ ಅಂತ ಯಾಕಪ್ಪ ಇಂಥ ಪ್ರಶ್ನೆ ನಮ್ಮ ತಲೆಯಲ್ಲಿ ಬಂತು ಅಂತ ಹೇಳಿದ್ರೆ, ಸರ್ಕಾರಿ ವಕೀಲರು ಮಾಡಿರೋ ಅಂಥ ಒಂದು ವಾದ, ಇದು ಒಂದು ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ dharmasthalada ವಿರುದ್ಧ ಮಾಡಿರುವಂಥ ಸ ಷಡ್ಯಂತ್ರ ಅಂತ ನಮ್ಮ ಸರ್ಕಾರಿ ವಕೀಲರು ನಿನ್ನೆ ಕೋರ್ಟಲ್ಲಿ ಹೇಳಿದ್ದಾರೆ ಅಲ್ವಾ. ಅದನ್ನೆಲ್ಲ ಕೇಳುವಾಗ ನನಗೆ ಹಾಗನ್ನಿಸ್ತು. ಆದರೆ ಕರೆಕ್ಟಾಗಿ ನಮ್ಮ ಎಸ್ ಐ ಟಿ ತಂಡ ಅದಕ್ಕೆ ಆನ್ಸರ್ ಮಾಡ್ತಾ ಇದೆ. ಈ ಕಾರ್ಯಾಚರಣೆಯಲ್ಲಿ ಯಾವ ಒಂದು ಚರ್ಚೆ ಅಲ್ಲ, ಯಾವ ಒಂದು ಷಡ್ಯಂತ್ರ ಕೂಡ ನಡೀತಾ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ದೇವಸ್ಥಾನ ಆಗಲಿ dharmasthalada ವಿಚಾರಕ್ಕೂ ನೀವು ಹೇಳಿರೋವಂಥ ಷಡ್ಯಂತ್ರ ಅನ್ನೋ ಪದಕ್ಕೂ ಸಂಬಂಧ ಇಲ್ಲ ಅಂತ ಎಸ್ ಐ ಟಿ ತಂಡ ಹೇಳಿದ್ದಾರೆ. ಕಾರ್ಯಾಚರಣೆ ಮುಂದುವರಿತಾ ಇದೆ. ಏನೇ ಆಗಲಿ ಫ್ರೆಂಡ್ಸ್, ನಾನೊಂದು ಕೇಳ್ತೀನಿ. ಕೆಲವೊಬ್ಬರು ಬೊಗಳ್ತಾ ಇದ್ರು ಚಾನೆಲಲ್ಲಿ ಕೂತ್ಕೊಂಡು, ಇದು ಸೂಸೈಡ್ ಪಾಯಿಂಟ್ ಬೋರ್ಡ್ ಹಾಕಿದಾರ ಅಲ್ಲಿ, ಸೂಸೈಡ್ ಪಾಯಿಂಟ್ ಇದು ಅಂತ. ಓಕೆ, ಸೂಸೈಡ್ ಪಾಯಿಂಟ್ ಆಗಿರಲಿ, ಅಲ್ಲಿ ಪೊಲೀಸ್ ಅವ್ರದ್ದು ಎಲ್ಲ ಒಂದು ರಕ್ಷಣೆ ಮಾಡಿರ್ತಾರೆ, ಏನೋ ಒಂದು ಇದು ಮಾಡಿರ್ತಾರೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ. ಸೂಸೈಡ್ ಪಾಯಿಂಟ್ ಆದರೆ ಎಷ್ಟೋ ವರ್ಷಗಳ ಹಿಂದೆ ಇರಲಿಲ್ಲ ಅಂದ್ಕೊಳ್ಳೋಣ, ಸೂಸೈಡ್ ಪಾಯಿಂಟ್ ಅಂತ ಡಿಸೈಡ್ ಮಾಡಿ ಮಾಡ್ಕೊತಾ ಇದ್ದಾರಲ್ಲ ಇವ್ರು ಇವರೇ ಇತ್ತೀಚಿನ ವರ್ಷಗಳಲ್ಲಿ. ಹಾಗಾದರೂ ಸೂಸೈಡ್ ಪಾಯಿಂಟಿಗೆ ಅದರದೇ ಆದ ಒಂದು ಚೌಕಟ್ಟನ್ನು ಹಾಕ್ಕೊಂಡು ಒಂದು ಬೋರ್ಡ್ ಹಾಕಿರ್ತಾರೆ, ಇದು ಅಪಾಯದ ಸ್ಥಳ ಅಂತ ಹಾಕಿರ್ತಾರೆ, ಆಯಿತಾ? ಈ ಕಡೆ ಯಾರು ಬರಬಾರ್ದು ಅಂತ ಬೋರ್ಡ್ ಇರತ್ತೆ. ಏನಾದರೂ ಒಂದು ಇದೆಯಾ? ಏನೋ ಒಂದು ಸಿಕ್ತೋ ಅನ್ನುವಾಗ ನಾನು ನಿನ್ನೆ ಕೂಡ ನನ್ನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ, ಏನೋ ಒಂದು ಸಿಕ್ತು ಏನೋ ಒಂದು ಆಗತ್ತೆ ಅಂದರೆ ಒಂದು ತಿಪ್ಪೆ ಸಾರಿಸೋ ಶಾಸ್ತ್ರ. ನಮ್ಮ ಜನಗಳೇನೋ ದಡ್ರ ಎಲ್ಲ ಬುದ್ಧಿವಂತರು, ತಿಪ್ಪೆ ಸಾರಿಸೋದು ಎಲ್ಲ ಅವ್ರಿಗೆ ಗೊತ್ತಿದೆ ಯಾವ್ಯಾವ ಥರ ಅಂತ ಹೇಳಿ. ಆಮೇಲೆ ಮತ್ತೆ ಇನ್ನೊಂದು ಸಲ ನಮ್ಮ ಗಿಳಿಯಾರವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಚಿನ್ನಯ್ಯ ಬೇರೆಯವ್ರ ಜೊತೆ ಸೇರಿಕೊಂಡು ಷಡ್ಯಂತ್ರ ಮಾಡ್ತಾ ಇರೋದಿದು, ಹಾಗಾಗಿ ದಲಿತರ ಪರ ಹೋರಾಟಗಾರರು, ದಲಿತ ಪರ ಸಂಘಟನೆಗಳು ಈ ಚಿನ್ನಯ್ಯ ಈ ಥರ ಷಡ್ಯಂತ್ರ ಮಾಡ್ತಾ ಇರೋದ್ರಿಂದ ಅವ್ರನ್ನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ಪ್ರೊಫೈಲಲ್ಲೆಲ್ಲ ಹಾಕ್ಕೊಂಡಿದ್ದಾರೆ. ಅದು ನಿಜ ಕೂಡ. ಮೊನ್ನೆ ಸಂಧ್ಯಾ ನಾಗರಾಜ್ ಅವ್ರು ಕೂಡ ಅವರ ಒಂದು ಇದನ್ನಲ್ಲಿ ಮಾತಾಡಿದ್ದಾರೆ ಅಲ್ವಾ, ಅವರ ಪ್ರೊಫೈಲಲ್ಲೇ ಹಾಕೋಬಿಟ್ಟಿದ್ದಾರೆ ಗಿಳಿಯಾರವರು ಷಡ್ಯಂತ್ರ ಅಂತ. ಇದೇ ಗಿಳಿಯಾರವರು ಮತ್ತೆ ಹಿಂದೆ ಹೇಳಿದರು, ಚಿನ್ನಯ್ಯ ಸರಿಯಿಲ್ಲ, ರೇಪಿಸ್ಟ್ ಅವನೇ, ಮತ್ತು ಹೆಣದ ಮೇಲೆ ಇರೋ ಅಂಥ ಒಡವೆಗಳನ್ನು ಅದು ಇದು ಚಿನ್ನ ಒಡವೆ ದುಡ್ಡು ಏನಿದ್ರು ತಗೊಳ್ತಾನೆ, ಸರಿ ಇಲ್ಲ, ಯಾವುದ್ರಲ್ಲಿ ಹೊಡಿಬೇಕು ಈ ನನ್ನ ಮಗನಿಗೆ? ದಲಿತರನ್ನ ಎತ್ತು ಕಟ್ಟೋದು ಮತ್ತು ಅವ್ರ ಬಗ್ಗೆನೇ ಅಪಪ್ರಚಾರ ಮಾಡೋದು, ಅವ್ರನ್ನ ಇದು ಮಾಡಿ ಅದು ಮಾಡಿ ಅನ್ನೋದು. ಇದೇ ಇನ್ನೊಂದು ಸಲ ನಿಮಗೆ ಕಳೆದ ಸಲ ಗೊತ್ತಿರ್ಬೋದು ಫ್ರೆಂಡ್ಸ್, ಲಾಸ್ಟ್ ಟೈಮು ನಮ್ಮ ಸಂದೇಶ್ ಅವರು ಬಂದಿದ್ದರು. ನಾನು ಇದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡ್ತೀನಿ, ನಾನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನ ತಿಳ್ಕೊಬೇಕು, ತಿಳ್ಕೊಬಿಟ್ಟು ನಾನು ವೀಡಿಯೋಗಳನ್ನ ಮಾಡ್ತೀನಿ, ನನ್ನ ಕಡೆಯಿಂದ ಜನರಿಗೆ ನಾನು ತಿಳಿದಷ್ಟು ನಾನು ವಿಷಯಗಳನ್ನು ತಲುಪಿಸೋಕ್ಕೆ ನಾನು ಇಚ್ಛೆ ಪಡ್ತೀನಿ ಅಂತ ಸಂದೇಶ್ ಅವರು. ಸಂದೇಶ್ ಅವರು ಕೂಡ ದಲಿತ ಪರ ಹೋರಾಟಗಾರರಲ್ವಾ?
ಹೌದಲ್ವಾ? ಗಿಳಿಯಾರವರೇ, ನಿಮಗೆಷ್ಟು ಉಗಿದ್ರೂ ಬುದ್ಧಿ ಇಲ್ಲ, ಬುದ್ಧಿ ಬರಲ್ಲ, ಏನು ಮಾಡೋದು? ಇವಾಗ ಏನು ಹೇಳ್ತೀರಾ? ಈಗ ರಾಶಿ ರಾಶಿ ಹೆಣಗಳ ರಾಶಿ ನೋಡಿ, ಮತ್ತು ಅದಕ್ಕೊಂದು ಕಟ್ಬಿಟ್ಟಿದ್ರಲ್ಲ ನೀವು ಬುರುಡೆ ಗ್ಯಾಂಗ್, ಬುರುಡೆ ಅದು ಇದು. ನಿಜವಾದ ಬುರುಡೆ ಪುರಾಣ ನಿಮಗೇನೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಆಯಿತಾ? ಎಸ್ ಐ ಟಿ ಅವ್ರದ್ದು ಏನೂ ಅಳ್ಳಾಡ್ಸೋಕ್ಕಾಗಲ್ಲ, ಅವರು ದಕ್ಷತೆಯಿಂದ ಚೆನ್ನಾಗಿ ನೀಟಾಗಿ ಎಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಲ್ವಾ? ನಿಮಗೆ ಪ ಮೊದಲೇ ನಾನು ಮೊನ್ನೆನೇ ಕೂಡ ಹೇಳಿದ್ದೀನಿ, ನಿಮಗೆ ಬಡ್ಕೊಳ್ಳೋ ಕೆಲಸ ಬಡ್ಕೋತಾ ಇರಿ. ಎಲ್ಲ ಮುಗೀತು ಅನ್ನುವಾಗ ಚಿನ್ನ ಏನು ಬುಡಕ್ಕೆ ಬಂದ್ರಿ, ಅದು ಯಾಕೋ ನಿಮಗೆ ಏನೋ ಅಳ್ಳಾಡ್ಸೋಕ್ಕಾಗ್ತಾ ಇಲ್ಲ ಅನಿಸುತ್ತೆ. ಏನೇನೋ ಮಾಡ್ತಾ ಇದ್ದೀರಾ, ಮಾಡಿ. ಭಗವಂತ ಒಬ್ಬರಿದ್ದಾರೆ. ಜನರಿಗೆ ನಿಮ್ಮ ಯೋಗ್ಯತೆ, ನಿಮ್ಮ ಹಣೆ ಬರಗಳು ಏನೋ ಅಂತ ಚೆನ್ನಾಗೇ ಅರ್ಥ ಆಗಿದೆ ನಮ್ಮ ಜನಗಳಿಗೆ ಅಲ್ವಾ? ಹಾಗೆ ಮತ್ತು ನಾನೊಂದು ಹೇಳೋದು ಫ್ರೆಂಡ್ಸ್, ಏನಪ್ಪ ಅಂತ ಹೇಳಿದ್ರೆ, ಸೂಸೈಡೇ ಅಂದ್ಕೊಳ್ಳೋಣ. ಸೂಸೈಡ್ ಪಾಯಿಂಟ್ ಅಂತ ಇವರು ಬಿತ್ತರ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾರಲ್ಲ, ರಾಶಿ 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 ಮೂಳೆಗಳು ಸಿಗುತ್ತಾ? ರಾಶಿ ರಾಶಿಗಳು ಅಷ್ಟೊಂದು ಕೊಳತೋದ ಸ್ಥಿತಿಯಲ್ಲಿ ಎಲ್ಲ ಇದು ಸಿಗತ್ತಾ? ಮತ್ತು ಇನ್ನೊಂದು ಬೇಕಾದರೆ ಇವರು ಇದು ಬಣ್ಣ ಬಳಿತಾರೆ, ಏನಂತ ಹೇಳ್ತಾರೆ, ಅಲ್ಲಿ ಹಗ್ಗ ಸಿಕ್ತು, ಪಾಯ್ಸನ್ ಬಾಟ್ಲು ಸಿಕ್ತು ಅಂತ, ಅಲ್ಲಿ ಏಳೇ ಬುರುಡೆ ಸಿಕ್ಕಿರೋದು. ಓ ಕರೆಕ್ಟ್, ನನಗೀಗ ಅರ್ಥ ಆಗ್ತಾ ಇದೆ. ಒಬ್ಬ ಹೋಗ್ಬಿಟ್ಟು ನೇತಾಕೊಬಿಟ್ಟು ಹ್ಯಾಂಗ್ ಮಾಡಿಕೊಂಡು ಇನ್ನೊಬ್ಬನಿಗೆ ಹಗ್ಗ ಇಟ್ಟೋಗಿದ್ದ ಅನಿಸುತ್ತೆ. ಆಮೇಲೆ ಒನ್ ಬೈ ಒನ್ ಬೈ ಈಗ ಏಳಾಯ್ತೇನೋ ಅಲ್ವಾ? ಆಮೇಲೆ ಪಾಯ್ಸನಲ್ಲಿ ಇದು ಮಾಡಿ ಪಾಯ್ಸನ್ ಅಂತ ಎಲ್ಲ ಬರೆದು ಬಿಟ್ಟು ಅಲ್ಲಿ ಇಟ್ಬಿಟ್ಟು ಮರದಟ್ಟು ಇನ್ನೊಬ್ಬ ಬಂದರೆ ಅವನು ಕುಡೀಲಿ, ಅವನಿಗೆ ಹೆಲ್ಪ್ ಆಗಲಿ ಅಂತ ಇಟ್ಟೋಗಿದ್ರಾ? ಏನ್ರೀ ಸ್ವಾಮಿ, ನಾವು ಮೀಡಿಯಾದಲ್ಲಿದ್ದೀವಿ, ಅದು ಗೊತ್ತು ಇದು ಗೊತ್ತು ಅದು ಇದು ಅಂತ ಹೇಳ್ತೀರಾ, ಇಷ್ಟೊಂದು ಸಾಮಾನ್ಯ ಜ್ಞಾನನೂ ಇಲ್ವಾ? ಹಾಗೆ ಮಿಸ್ಟರ್ ಕಿರಿಕ್ ಕೀರ್ತಿ ಅವರೇ, ನಿಮಗೆ ಮತ್ತೊಮ್ಮೆ ಇನ್ನೊಂದು ಸಲ ಏನೋ ನನಗೆ ಮತ್ತೆ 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 ನಿಮ್ಮ ವಿಚಾರಗಳನ್ನ ನಾನು ಕೆದಕೋಕ್ಕೆ ನಾನು ಇಷ್ಟಪಡಲ್ಲ, ಆದರೂ ಜನಗಳು ನನಗೆ ಮೆಸೇಜ್ಗಳ ಮೂಲಕ ತುಂಬ ಕ್ವಶನ್ ಕೇಳಿದ್ದಾರೆ ನಿಮಗೆ ಕೇಳಬೇಕು ಅಂತ, ಹಾಗಾಗಿ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ಚಿಕ್ಕಮ್ಮ ತಂಗಿಗೆಲ್ಲ ಮನೆ ಮಾಡಿಕೊಟ್ಟಾಯ್ತಾ? ಆಯಿತಾ? ಇಲ್ಲ ಹೊಸ ಮನೆ ಕಟ್ಟಿಕೊಡ್ತೀರಾ, ಇಲ್ಲ ಮನೇಲೇ ಜಾಗ ಕೊಡ್ತೀರಾ, ಇಲ್ಲ ಏನಾದರೂ ನಿಮ್ಮ ಅಪ್ಪನ ಆಸ್ತಿಲಿ ಅರ್ಧನ ಬರೆದು ಕೊಡ್ತೀರಾ? ಏನು ಪ್ಲ್ಯಾನ್ ಇದೆ? ಏನಾದರೂ ಎಲ್ಲರ ಅಮ್ಮಂದ್ರಿಗೆ ನೀವು ಆಶ್ರಯ ಕೊಡೋವಂಥವ್ರು ನಿಮ್ಮ ಸ್ವಂತ ಅಮ್ಮ ಚಿಕ್ಕಮ್ಮ ತಂಗಿಗೆ ಕೊಡಲೇಬೇಕಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಟಾಪಲ್ಲಿರೋ ನಾನು ಹೀರೋ ಅಂದ್ಕೊಂಡಿದ್ದೀರಲ್ಲ ನೀವು. ಯಾಕಂದರೆ ನಮ್ಗಳನ್ನೆಲ್ಲ ನೀವು ಕೇವಲವಾಗಿ ಅಯ್ಯೋ ಸೋಷಿಯಲ್ ಮೀಡಿಯಾ ಹೀರೋಗಳೇ ಅಂತೀರಲ್ವಾ, ನೀವು ಟಾಪಲ್ಲಿರೋರಲ್ವಾ? ಆಯ್ತಾ ಮನೆ ಕೆಲಸ ಎಲ್ಲ?
ಎಲ್ಲಿ ಸಮೀರ್ ಅವರ ಅಮ್ಮನಿಗೂ ಎಲ್ಲಿ ಪಕ್ಕದಲ್ಲಿ ಬಂಗ್ಲೆ ಕಟ್ತಾ ಇದ್ದೀರಾ? ಜನ ಕೇಳಿದ್ರಪ್ಪ, ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಪ್ರಶ್ನೆ ಅಲ್ಲ, ಜನಗಳ ಪ್ರಶ್ನೆ ಕಿರಿ ಕೀರ್ತಿ ಅವರೇ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನೀವು ಹೇಳಿದ್ರಲ್ಲಪ್ಪ, ಪವಿತ್ರವಾದ ಸಾವು ಬಂದಿದೆ ಸೌಜನ್ಯನಿಗೆ, ಪವಿತ್ರ ಸಾವು, ಪವಿತ್ರ ಮರಣ, ಫಿಂಗರಿಂಗ್ ಮಾಡಿರೋದು ರೇಪಲ್ಲ. ಈ ಮಾತಿಗೆ ನಾನೊಬ್ಬಳ ಹೆಣ್ಣಾಗಿ ನಾನೊಬ್ಬ ಏನಂತ ನಿಮಗೆ ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆ ಅವ್ರುಗಳಿಗೆಲ್ಲ ಏನು ಕಡ್ತಾ ಬರ್ತಾ ಇದೆ? ಕೈಯಲ್ಲಿ ಏನಾದರೂ ಹುಣ್ಣಾಗಿತ್ತಾ? ಕೈ ಬೆರಳಲ್ಲಿ ಹುಣ್ಣು ಬಂದ್ಬಿಟ್ಟಿತ್ತ ಕೈಯಲ್ಲಿ? ಹೋಗಿ ಅಲ್ಲಿ ತಾರ್ ರೋಡು, ಜಲ್ಲಿಕಲ್ಲು ಎಲ್ಲ ಯಾವುದಾದ್ರೂ ಮರದ ಮುಳ್ಳಿಗೆ ಹೋಗ್ಬಿಟ್ಟು ಚೆನ್ನಾಗಿ ಕೈನ ಉಜ್ಕೊಂಡಿದ್ರೆ ಸರಿಯಾಗ್ತಾ ಇತ್ತಪ್ಪ. ನಮ್ಮ ಅಮಾಯಕಿ ಸೌಜನ್ಯನೇ ಸಿಕ್ಕಿದ್ದ ಫಿಂಗರಿಂಗ್ ಮಾಡೋಕ್ಕೆ? ಏನ್ರೀ ಮಾತಾಡ್ತೀರಾ ಕೀರ್ತಿ ಅವರೇ? ಯಾಕ್ರೀ ಪದೇ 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 ಜನಗಳ ಕೈಯಲ್ಲಿ ಉಗು ಕ್ಯಾಕ್ರಿಸಿ ಉಗಿಸ್ಕೊಂತೀರಾ ಮುಖಕ್ಕೆ? ಎಂಥದ್ರಿ ಅದು ಫಿಂಗರಿಂಗ್ ಅಂತೆ? ನಿಮ್ಮ ಅಜ್ಜಿ ತಲೆ. ಅದು ಯಾರೋ ರುದ್ರಮುನಿ ಅವರು ಒಂದು ವಿಡಿಯೋನಲ್ಲಿ ಹೇಳಿದ್ರು, ಅವರು ಈ ಥರ ಸ್ಟೇಟ್ಮೆಂಟ್ ಕೊಟ್ಟರು, ಪವಿತ್ರವಾದ ಸಾವು ಅದು ರೇಪಿಂದ ಆಗಿಲ್ಲ, ಸೌಜನ್ಯನ ಸಾವು ಫಿಂಗರಿಂಗ್ ಮಾಡಿ ಆಗಿದೆ. ಅಲ್ಲ ರೀ, ಅಲ್ಲಿ ಸಿಕ್ಕಿರೋವಂಥ ವಸ್ತ್ರದ ಮೇಲೆ ಆರರಿಂದ ಏಳು ಕೂದಲುಗಳು ಸಿಕ್ಕಿತ್ತು. ಅವರ ಗುಪ್ತಾಂಗದ ಮಾ ಏನು ನನಗೇನೆ ಅಸಹ್ಯ ಆಗತ್ತೆ ಮಾತಾಡೋಕ್ಕೆ ನಿಮ್ಗಳಿಗೆ ಆನ್ಸರ್. ಆದರೂ ನನಗೆ ಗತಿ ಇಲ್ಲದೆ ಜನಗಳ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಕೇಳಬೇಕು ಅನ್ನಿಸ್ತು ಕೇಳ್ತಾ ಇದ್ದೀನಿ. ಆ ಜಾಗದ್ದು ಕೂದಲುಗಳು ಒಂದು ಆರು ಸಿಕ್ಕಿದೆ. ಅದು ಸಂತೋಷನ ಇದು ಮಾಡಿದ್ರಲ್ಲ, ತನಿಖೆ ಮಾಡಿದ್ರಲ್ಲ, ಸಂತೋಷನ ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ನೋಡಿದರೆ ನೀವು ಈ ಥರ ಕೊಡ್ತೀರಾ. ಆಮೇಲೆ ಮಾಡಿಬಿಟ್ಟು ಸಾಯಿಸ್ಬಿಟ್ಟು ಎಸ್ದುಬಿಟ್ಟು ಹೋಗ್ಬಿಟ್ರ, ಆಯ್ತಪ್ಪ ಹಾಗೆ ಅಂದ್ಕೊಳ್ಳೋಣ. ಎಸ್ದು ಹೋದ್ರಲ್ವಾ? ಕೊಲೆ ಮಾಡಿದವ್ರು ಯಾರಂತ ಬೇಕಲ್ಲ, ನಿಮಗೇನಾದರೂ ಗೊತ್ತಾ? ಅದಕ್ಕೆ ಸೇವ್ ಮಾಡ್ತಾ ಇದ್ದೀರಾ? ಗೊತ್ತಿದ್ರೆ ಬನ್ನಿ ಮುಂದೆ ಹೇಳಿ, ಕೋರ್ಟಿಗೆ ಬನ್ನಿ. ತಾಕತ್ತೇ ಇಲ್ಲ. ಅದು ತಾಕತ್ತಿಲ್ಲ ಅಂದಮೇಲೆ ಬೇರೆಯವ್ರ ಪರ ನೀವು ಏನೇನೋ ಹೇಳ್ತಾ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಸೇವ್ ಮಾಡೋಕ್ಕೆ ನೋಡ್ತಾ ಇದ್ದೀರಾ. ಈ ಥರ ಎಲ್ಲ ನಾಯಿ ಥರ ಬೊಗಳಿ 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 ನಿಮ್ಮ ಬುಡಕ್ಕೇ ಬರ್ತಾ ಇದೆ. ಆಯಿತಾ? ಮತ್ತೊಂದು ಸಲ ಹೇಳ್ತೀನಿ, ನಿಮ್ಮ ಪ್ರಕಾರನೇ ಬರೋಣ ಆಯಿತಾ? ಏನೋ ಮಾಡಿದ್ರು ಫಿಂಗರಿಂಗ್ ಅದು ಇದು ಆಗಿ ಇದಾಗಿದ್ದು ಪವಿತ್ರ ಮರಣ ಅಂತ ಹೇಳ್ತೀರಲ್ಲ, ಅವರಿಗೆ ಕಡ್ತ ಜಾಸ್ತಿ ಆಗಿತ್ತು. ಯಾಕೆ ಅಂದರೆ ಎಲ್ಲೋ ಬೆದೆಗೆ ಬಂದಿದ್ರು ಅನಿಸುತ್ತೆ ಬೋಳಿ ಮಕ್ಕಳು, ನಾಯಿ ಸಿಕ್ಕಿದ್ರು ಆ ಪರಿಸ್ಥಿತಿಲಿ ಬಿಡಲ್ಲ ಅನಿಸುತ್ತೆ. ಆಯಿತಾ? ಪಾಪದ ಹೆಣ್ಮಗು ಸಿಕ್ತು, ಎಲ್ಲಾದರೂ ಹೋಗಲಿ ಬಿಡಿ, ಆಗದಾಯಿತು. ಪಾಪ ಹೆಣ್ಮಗಳನ್ನ ಪದೇ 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 ಇವ್ರ ವಿಷಯದಲ್ಲಿ ಅವತ್ತು ತಂದು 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 ನನಗೇನೆ ಮಗು ಹೆಸರು ಆಗಾಗ ಹೇಳ್ಕೊಂಡು ಇದು ಮಾಡೋಕ್ಕೆ ನನಗೇನೆ ಬೇಜಾರಾಗುತ್ತೆ. ಇಂಥ ನನ್ನ ಮಕ್ಕಳನ್ನ ಎಲ್ಲಿ ಹೊಡಿಬೇಕು, ಏನು ಮಾಡಬೇಕು, ಏನು ನೀವೇ ಡಿಸೈಡ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಮಹಾನ್ ಜನಗಳೇ ನನಗೊಂದು ಮೆಸೇಜ್ ಮಾಡಿದ್ರಲ್ಲ, ನನ್ನ ಫಾಲೋವರ್ಸ್ ಎಲ್ಲ ನೋಡಿರ್ತೀರ, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅನಿಸುತ್ತೆ, ತುಂಬ ಫ್ರೀ ಇದೆಯಾ ಅನಿಸುತ್ತೆ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡಮ್ಮ ಅಂತ. ಆಯಿತು, ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಮತ್ತು ಸೌಜನ್ಯ ನಮ್ಮನ್ನು ಕೋರ್ಟಿಗೆ ಕರ್ಕೊಂಡೋಗಿ ನ್ಯಾಯ ಕೊಡಿಸಿ ಅಂತ. ನೀವು ಬನ್ನಿ ನಮ್ಮ ಜೊತೆ, ನೀವುಗಳು ಎಲ್ಲರೂ ನಮ್ಮ ಜೊತೆಗೆ ಬಂದರೆ ಹೆಲ್ಪ್ ಆಗುತ್ತೆ. ಹಿಂದ್ಗಡೆಯಿಂದ ನೀವು ಅದು ಇದು ಕತ್ತಿ ಮಸಿಯೋ ಬದಲು ಏನೋ ಮಾಡುವಾಗ ನೀವು ಏನೋ ಮಾಡಿ ಉಲ್ಟಾ ಮಾಡ್ತೀರಲ್ಲ, ಉಲ್ಟಾ ಮಾಡೋದು ತಪ್ಪುತ್ತೆ. ನೀವುಗಳೆಲ್ಲರೂ ಬಂದುಬಿಟ್ರೆ ಆದಷ್ಟು ಬೇಗ ನ್ಯಾಯ ಸಿಗತ್ತೆ, ಈ ಎಲ್ಲ ಹೋರಾಟಕ್ಕೆ ಒಂದು ಮುಕ್ತಿ ಸಿಗತ್ತೆ. ನೀವು ಬನ್ನಿ, ಯಾವಾಗ ಬರ್ತೀರಾ? ಒಟ್ಟಿಗೆ ಹೋಗೋಣ. ಸೌಜನ್ಯ ನಮ್ಮನ್ನೆಲ್ಲ ಕರ್ಕೊಂಡು ನ್ಯಾಯ ಸಿಗೋವರೆಗೂ ಬಿಡೋದು ಬೇಡ, ನೀವು ಬನ್ನಿ. ಮತ್ತು ನಿಮಗೆಲ್ಲ ಗೊತ್ತಲ್ಲ, ಮೆಸೇಜ್ ಮಾಡೋರಿಗೆ ಇಂಥವ್ರ ಪರನೇ ನಾವು ಮಾತಾಡ್ತಾ ಇದ್ದೀವಿ, ಇಂಥವ್ರಿಗೆ ಸೇವ್ ಮಾಡಬೇಕು ಅಂತ. ಬನ್ರಿ ಸ್ವಾಮಿ ಕೋರ್ಟ್ಗೆ, ಆರಾಮಾಗಿ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ. ಊಟ ತಿಂಡಿಗೆಲ್ಲ ಏನು ಯೋಚನೆ ಮಾಡಬೇಡಿ, ಎಲ್ಲ ಖರ್ಚು ನಮ್ಮದೇ. ಓಕೆ. ಇನ್ನೊಂದು ಫ್ರೆಂಡ್ಸ್, ನಿಮ್ಗಳಿಗೂ ಎಲ್ಲ ಡೌಟ್ ಇರುತ್ತೆ. ಒಂದು ಸೋಮವಾರಪೇಟೆ ಕೊಡಗವ್ರದ್ದು ಅಯ್ಯಪ್ಪ ಅನ್ನೋರ್ದು I D card ಸಿಕ್ಕಿದೆ ಬಂಗ್ಲೆಗುಡ್ಡನಲ್ಲಿ ಅಸ್ಥಿಪಂಜರದ ಪಕ್ಕ. ಅವ್ರ ಮಗ ಕೂಡ ಈಗ ಎಲ್ಲ ಬಂದು ಅವ್ರದ್ದು ಇನ್ವೆಸ್ಟಿಗೇಷನ್ ಎಲ್ಲ ಎಸ್ ಐ ಟಿ ತಂಡ ಎಲ್ಲ ಮಾಡ್ತಾ ಇದೆ, ಆಗ್ತಾ ಇದೆ, ಹೋಗ್ತಾ ಇದೆ. ಯಾವನೋ ಒಬ್ಬ ಬೊಗಳ್ತಾ ಇದ್ದ, ಯಾವುದೋ ಟಿ ವಿ ಚಾನೆಲ್ ದೊಡ್ಡ ಮನುಷ್ಯ ಅಂತೆ, ಯಾರೋ ವಯಸ್ಸಾದವ್ರದ್ದು ವಯಸ್ಸಾದವರು ಟೂ ಟೈಮ್ ಪ್ಯಾರಾಲಿಸಿಸ್ ಆದ ಅಯ್ಯಪ್ಪ ಅವರು, ಆ ಬೆಟ್ಟ ಎಸ್ ಐ ಟಿ ಅವರೇ ಹತ್ತೋಕ್ಕಾಗ್ತಾ ಇಲ್ಲ, ಎಲ್ಲ ಕೈ ಹಿಡ್ಕೊಂಡು ಹೆಲ್ಪ್ ತಗೊಂಡು ಹಗ್ಗ ಹಿಡ್ಕೊಂಡು ಎಲ್ಲ ಅವ್ರಿವ್ರದ್ದು ಸಪೋರ್ಟ್ ಮಾಡಿಕೊಂಡು ಮೇಲತ್ತಿ ಹೋಗಿ ಬಿಸಿಲಲ್ಲಿ ಚಳೀಲಿ ಮಳೇಲಿ ಗಾಳೀಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಅವ್ರುಗಳಿಗೆ ಅಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಈ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಪಾಪ ಇವರಿಗೆಲ್ಲೂ ಜಾಗ ಸಿಕ್ಕಿಲ್ಲ ನೋಡಿ, ಅದಕ್ಕೆ ಇವರು ಕೈ ದೊಣ್ಣೆ ಊರ್ಕೊಂಡು ಸ್ಟಿಕ್, ವಾಕಿಂಗ್ ಸ್ಟಿಕ್ ಕೂಡ ಸಿಕ್ಕಿದೆ ಅಂತ ಹೇಳಿದ್ರಲ್ವಾ, ಎಲ್ಲ ಇಟ್ಕೊಬಿಟ್ಟು ಇವರು ಹೋದರು ಬೆಟ್ಟಕ್ಕೆ. ಯಾಕೆ ಎಲ್ಲೂ ಸಿಕ್ಕಿಲ್ಲಲ್ಲ, ಅರವತ್ತೆಪ್ಪತ್ತು ವರ್ಷ ಏಜಾದ ಒಬ್ಬ ವೃದ್ಧರು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಾಡ್ಕೊಬಿಟ್ರು.
ಏನಂತ ಮಾತಾಡ್ತೀರಾ? ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ತೀರಾ ಸರ್ ನೀವು ಪಬ್ಲಿಕ್ ಟಿ ವಿಯವರೇ? ಏನಂತ ಹೇಳಿದ್ರೆ, ಮೇಲೆ ಸಿಕ್ಕಿರೋವಂಥ ಮೂಳೆಗಳು ಮೇಲೆ ಸಿಕ್ಕಿದೆ ಅಷ್ಟೇ. ಏನು ಮೇಲೆ ಸಿಕ್ಕಿದೆ? ಎಷ್ಟೆಷ್ಟು ವರ್ಷದ್ದು ಮಹಾಸ್ವಾಮಿ ಇದೆಲ್ಲ. ಮಳೆ ಬಂದಿದೆ, ಎಷ್ಟೊಂದು ಅತಿವೃಷ್ಟಿ ಅನಾವೃಷ್ಟಿ ಏನೆಲ್ಲ ನಡೀತಾ ಇರುತ್ತೆ ಪ್ರಕೃತಿಯಲ್ಲಿ, ಕೊಚ್ಕೊಂಡು ಹೋಗಿರುತ್ತೆ ಮಣ್ಣು. ಆಗಲಿ ಮೇಲೇ ಸಿಕ್ಕಲಿ, ಆಯಿತಾ? ಏನೋ ಅದಕ್ಕೆ ಒಂದು ನ್ಯಾಯ ಬೇಕಲ್ವಾ? ಹೇಗೆ ಸಿಕ್ತು, ಏನು ಸಿಕ್ತು, ಎಲ್ಲಿ? ಸುಮ್ಮನೆ ಎಲ್ಲ ಬಂದವ್ರು ಬಂದವ್ರು ಬಂದವರೆಲ್ಲ ಮೇಲಿಂದ ಜಂಪ್ ಮಾಡಿದ್ರು ಸೂಸೈಡು, ಮೇಲಿಂದ ಹೋಯ್ತು ಸೂಸೈಡು, ಇಷ್ಟೇನಾ? ಬೇರೆ ಏನಿಲ್ಲ. ಅಲ್ಲಿ ಮುಗೀತಾ? ಅಲ್ಲಿಗೆ ಮುಗಿದೋಯ್ತಾ? ನೀವು ಮೇಧಾವಿಗಳು ಅಂತ ಹೇಳ್ತೀರಾ, ಇಷ್ಟು ನಾವು ದೊಡ್ಡ ಒಂದು ಇದರಲ್ಲಿರೋರು ಅಂತ ಹೇಳ್ತೀರಾ, ನಿಮಗೇನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ? ಏನೋ ಅಂದ್ಕೊಂಡಿದ್ವಿ. ಅಯ್ಯೋ, ನಾನು ಹೇಳ್ತೀನಿ, ನಿಮ್ಮ ಮಾತನ್ನೇ ಕೇಳಬೇಡಿ ಜನಗಳೇ. ಅವ್ರು ಮಾತಾಡ್ತಾರಲ್ಲ, ಏನಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಅವ್ರಿಗೇನೆ ಕರೆಕ್ಟಾಗಿ ಗೊತ್ತಿಲ್ಲ. ಯಾರನ್ನೋ ರಕ್ಷಣೆ ಮಾಡೋದು, ಯಾರನ್ನೋ ಇದು ಮಾಡೋ ನೆಪದಲ್ಲಿ ಈ ಥರ ರಾಂಗ್ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಮೇಲಿದ್ದಿದ್ದಂತೆ ಒಳಗಿರೋದಾಗಾದರೆ ಇವ್ರ ಪ್ರಕಾರ ಇನ್ನೂ ಇದೆ ಬೇಕಾದಷ್ಟು, ಆಯಿತಾ? ಒಂದಂತೂ ಸತ್ಯ, ನಮ್ಮ ಚಿನ್ನಯ್ಯ ಅವರು ನಾನೇ ಸಾವಿರಾರು ಹೆಣಗಳನ್ನ ನಾನು ಮಣ್ಣು ಮಾಡಿದ್ದೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ಆನ್ಸರ್ ರಾಶಿ ರಾಶಿ ಮೂಳೆಗಳು ಸಿಕ್ಕಿರೋದು, ಆಯಿತಾ? ನನಗೇನೆ ಡೌಟ್ ಇತ್ತು, ಇದು ಏನು, ನನಗೂ ಕೂಡ ನಿಮ್ಮೆಲ್ಲರ ಥರ ನನಗೂ ಕೂಡ ಡೌಟ್ ಇತ್ತು. ಒಬ್ಬ ವ್ಯಕ್ತಿ ಬಂದುಬಿಟ್ಟು ಈ ಥರ ಹೇಳ್ತಾ ಇದ್ದಾರೆ, ಹೀಗಿದೆ, ಎಷ್ಟೋ ಸಾವಿರಾರು ಹೆಣಗಳನ್ನ ನಾನು ಮಣ್ಣು ಮಾಡಿದ್ದೀನಿ, ನೂರಾರು ಹೆಣಗಳನ್ನ ಮಣ್ಣು ಮಾಡಿದ್ದೀನಿ, ರಾಶಿ ರಾಶಿ ಊತಾಕಿದ್ದೀನಿ ಅಂತ ಹೇಳುವಾಗ ಇದು ಸಾಧ್ಯನಾ ಅಂತ ನನಗಿತ್ತು. ಖಂಡಿತ ಮಂಜುನಾಥ ಸ್ವಾಮಿ ಮೇಲಾಣೆ ನನಗಿತ್ತು. ಆದರೆ ನಿನ್ನೆ ನೋಡಿದಂಥ ಆ ಫೋಟೋ ನೋಡಿ ಇದು ಸಾಧ್ಯ, ನನಗೇನೆ ಜಲ್ ಅಂತ ಇದೆ, ನಿಜವಾಗ್ಲೂ ಜಲ್ ಅನ್ನತ್ತೆ ಒಂಥರ ಯೋಚನೆ ಮಾಡಿದ್ರೆ. ಇದಾ ಷಡ್ಯಂತ್ರ? ಷಡ್ಯಂತ್ರ ಮಾಡೋದಾದರೆ ಎರಡು ವರ್ಷದ ಹಿಂದೆನೇ ಬಂದು ಅವರು ತಿಮರೋಡಿ ಅವ್ರ ಹತ್ರ ಚರ್ಚೆ ಮಾಡಿದ್ದಾರೆ ಎಲ್ಲ. ಆಗ ಮಾಡದೇ ಇರೋದು ಈಗ ಸಡನ್ ಷಡ್ಯಂತ್ರ ಆಗಿದ್ರೆ ಇಲ್ಲಿವರೆಗೆ ವೆಯ್ಟ್ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಏನಂತೀರಾ ಫ್ರೆಂಡ್ಸ್ ನೀವು? ಏನು ಹೇಳ್ತೀರಾ? ಏನೇ ಆಗಲಿ ಫ್ರೆಂಡ್ಸ್, ನಾಯಿ ನರಿಗಳು ಹೀಗೇ ಬಡ್ಕೋತಾನೇ ಇರಲಿ. ನಾನು ಮೊನ್ನೆ ಕೂಡ ಇದೇ ಪದನ ಯೂಸ್ ಮಾಡಿದ್ದೆ, ಹೀಗೇ ಕಾಲು ಎಳೀತಾ ಇರಲಿ. ಆದರೂ ಇಂಥದಕ್ಕೆಲ್ಲ ನಮ್ಮ ಎಸ್ ಐ ಟಿ ಟೀಮ್ ಆಗಲಿ, ನಮ್ಮ ಹೋರಾಟಗಾರರಾಗಲಿ, ಏನು ನಾವು ಎದೆಗುಂದೋದಾಗಲಿ, ಎಸ್ ಐ ಟಿ ಅವರ ಕಾರ್ಯಾಚರಣೆ ಬಗ್ಗೆ ನಾವು ಕ್ವಶನ್ ಮಾಡೋದಾಗಲಿ ಅದು ಸರಿನೂ ಅಲ್ಲ. ಯಾಕಂತ ಅಂದರೆ ಅವರು ದಕ್ಷತೆಯಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅವರು ನಮ್ಮ ಯಾರಪ್ಪ ಸರ್ಕಾರಿ ವಕೀಲರು ಹಾಕಿದಂಥ ಷಡ್ಯಂತ್ರ ಅನ್ನೋ ಪ್ರಶ್ನೆಗೆ ಕರೆಕ್ಟಾಗಿ ಕೋರ್ಟಲ್ಲಿ ಇವರು ಎಸ್ ಐ ಟಿ ಅವರು ಏನು ಆನ್ಸರ್ ಮಾಡಬೇಕು ಅದು ಮಾಡಿದ್ದಾರೆ. ಚೆನ್ನಾಗೇ ಎಲ್ಲ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಆ ಭಗವಂತನ ಆಶೀರ್ವಾದದಿಂದ ಅಷ್ಟು ಸುಲಭಕ್ಕೆ ಕಂತ್ರಿ ಕದೀಮರಿಗೆ ಎಲ್ಲ ಸಪೋರ್ಟ್ ಮಾಡೋಕ್ಕೆ ಭಗವಂತ ಬಿಡೋದೂ ಇಲ್ಲ ಅಲ್ವಾ? ಸೌಜನ್ಯನಿಂದ ಶುರುವಾದಂಥ ಈ ಇದು ಎಷ್ಟೆಷ್ಟೋ ಹೆಣಗಳ ರಾಶಿವರೆಗೂ ಬಂದು ತಲುಪಿದೆ, ಎಷ್ಟೆಷ್ಟೋ ತಲೆಬುರುಡೆಗಳು ಸಿಕ್ಕಿದೆ, ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ಇಷ್ಟು ವರ್ಷ ನಾವು ಇದನ್ನೆಲ್ಲ ಸಹಿಸ್ಕೊಂಡಿದ್ವಾ? ಗೊತ್ತಿದ್ದವರು ಕೂಡ ಬಾಯಿ ಮುಚ್ಕೊಂಡು ಇದ್ರಲ್ವಾ? ಅವ್ರಿಗೆಲ್ಲ ಕರೆಕ್ಟಾಗಿ ಆನ್ಸರ್ ನಮ್ಮ ಎಸ್ ಐ ಟಿ ತಂಡ ಕೊಡಲಿ. ಒಳ್ಳೆ ನ್ಯೂಸು ನಮ್ಮ ಜನಗಳಿಗೆ ಸಿಗಲಿ. ಏನೋ ಒಂದು ಆಶಾಭಾವನೆಯಲ್ಲಿದ್ದೀವಿ, ಇದಕ್ಕೆ ಸರಿಯಾಗತ್ತೆ, ನ್ಯಾಯ ಸಿಗತ್ತೆ, ಏನೋ ಒಂದು ಆಗತ್ತೆ ಅಂತ ಎಲ್ಲರೂ ನಾವು ನೀವೆಲ್ಲರೂ ಕಾಯ್ತಾ ಇದ್ದೀವಿ. ಆದಷ್ಟು ಬೇಗ ನ್ಯಾಯ ಸಿಗಲಿ. ಈ ಬಡ್ಕೊಳ್ತಾ ಇರೋ ನಪುಂಸಕರು ಇದ್ದಾರಲ್ಲ, ನಪುಂಸಕರೇ ಅವರು. ನಪುಂಸಕರಾಗಿದ್ದಕ್ಕೆ ಸೌಜನ್ಯ ಮರಣ ಪವಿತ್ರವಾದ ಮರಣ, ರೇಪ್ ಆಗಿಲ್ಲ, ಫಿಂಗರಿಂಗ್ ಆಗಿದೆ ಅಂತ ಹೇಳೋರು ನಪುಂಸಕನೇ. ನಪುಂಸಕರಿಗೆಲ್ಲ ಎದೆಗೆ ಜಾಡಿಸಿ ಒದೆಯೋ ಥರ ಉತ್ತರನ ನಮ್ಮ ಎಸ್ ಐ ಟಿ ತಂಡ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಎನಿವೆ ಫ್ರೆಂಡ್ಸ್, ಇಷ್ಟೇ ಹೇಳಿ ನನ್ನ ಇವತ್ತಿನ ನನ್ನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವ್ಲಾಗ್ ಮೂಲಕ ನಿಮ್ಮ ಮುಂದೆ ಬರ್ತೇನೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, justice for Soujanya. Bye, take care, love you all.